ಅಯೋಧ್ಯೆಯ ರಾಮಮಂದಿರದಲ್ಲಿ ಮೂರ್ತಿ ಮತ್ತು ಜೀವ ಪ್ರತಿಷ್ಠಾಪನೆಯನ್ನ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಮಾಡಿದರು. ಅದೇ ರೀತಿ ಎಲ್ಲ ದೇಗುಲಗಳಲ್ಲಿ ಹಿಂದುಳಿದ ವರ್ಗದವರಿಗೆ ಅವಕಾಶ ನೀಡುವ ಕಾನೂನನ್ನು ಜಾರಿಗೆ ತರಲಿ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು.
ಅವ್ರು OBC ಅಂತ ಅವ್ರಿಗೆ ತಾನೇ ಹೇಳ್ಕೊಳೋದು. ಪ್ರತಿಷ್ಠಾಪನೆ ಅವರೇ ಮಾಡಿದ್ರು, ಯಾವ ಬ್ರಾಹ್ಮಣನೂ ಇರಲಿಲ್ಲ ಅಲ್ಲಿ, ಅಲ್ವಾ? ಇದ್ರ ಯಾರನ್ನ ವಕ್ಫ್ ಕಾನೂನು ಅಂತಂದರೆ ಈ ಥರದೊಂದು ಕಾನೂನಾಗಲಿ.
ಶೃಂಗೇರಿ ಕ್ಷೇತ್ರದ ಕೊಪ್ಪ ಪಟ್ಟಣದಲ್ಲಿ ನಡೆದ ಗಾಂಧಿ ಭಾರತ ಸಮಾವೇಶದಲ್ಲಿ ಭಾಗವಹಿಸಲು ಆಗಮಿಸಿದಾಗ ಸುದ್ದಿಗಾರರೊಂದಿಗೆ ಪ್ರತಿಕ್ರಿಯಿಸಿದ ಅವರು, ರಾಮಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಯಾವ ಪುರೋಹಿತರಾಗಲಿ ಬ್ರಾಹ್ಮಣರಾಗಲಿ ಇರಲಿಲ್ಲ, ಮೋದಿಯವರು ಮಾತ್ರ ಇದ್ದರು. ಒಬಿಸಿ ವರ್ಗಕ್ಕೆ ಸೇರಿದವರು ಎಂದು ಮೋದಿಯವರೇ ಹೇಳಿಕೊಂಡಿದ್ದಾರೆ. ಗುಡಿ ಕಟ್ಟಿದವರು, ಮೂರ್ತಿ ಕೆತ್ತಿದ ಶಿಲ್ಪಿಗಳು ಸೇರಿ ಸಣ್ಣ ಸಮುದಾಯಗಳಿಗೆ ಮೂರ್ತಿ ಪ್ರತಿಷ್ಠಾಪನೆ ಅವಕಾಶ ಸಿಗಲಿಲ್ಲವೇಕೆ ಎಂದು ಪ್ರಶ್ನಿಸಿ, ವಕ್ಫ್ ತಿದ್ದುಪಡಿ ಮಸೂದೆ ರೀತಿಯಲ್ಲಿ ಹಿಂದುಳಿದವರಿಗೆ ದೇಗುಲದಲ್ಲಿ ಪೂಜಿಸಲು ಕಾನೂನು ಜಾರಿಯಾಗಬೇಕು ಎಂಬುದು ನನ್ನ ಮನವಿ ಎಂದರು.
ನರೇಂದ್ರ ಮೋದಿ ಸಾಹೇಬರು ನಮ್ಮ ದೇವ್ರನ್ನ ಮೂರ್ತಿ ಪ್ರತಿಷ್ಠಾಪನೆ ಏನು ಮಾಡಿದ್ರು, ಸೊ ಹಂಗಾಗಿ ಆ ಥರ ಏನೋ ಒಂದು ಪರಂಪರೆ ಅವ್ರು ಪ್ರಾರಂಭ ಮಾಡಿದ್ದಾರೆ.
ಸ್ವಲ್ಪ ಡೌನ್ ಹಿಡಿಯೋಣ.
ಅವ್ರು OBC ಅಂತ ಅವ್ರಿಗೆ ತಾನೇ ಹೇಳ್ಕೊಳೋದು. ಯಾರು ಯಾರು ಹೇಳ್ಕೊಳ್ತಾರೆ? ಮೋದಿ ಸಾಹೇಬ್ರು OBC ಅಂತ ಅವ್ರು ಹೇಳ್ಕೊಳ್ತಾರೆ. ಹಂಗಾಗಿ ಎಲ್ಲ OBC ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ ಇನ್ನು ಮುಂದುಗಡೆ ಅದೇ ರೀತಿಯಾದಂಥ ಅವಕಾಶ ಎಲ್ಲ ಪೂಜೆಗಳು ಮಾಡಕ್ ಕೊಡ್ರಿ ಅಂತ ಕೇಳಿರ್ತಕ್ಕಂಥ ತಪ್ಪೇನಿದೆ ಅದರಲ್ಲಿ? ತಪ್ಪೇನಿದೆ ಅದರಲ್ಲಿ?
ಮೋದಿಯವರು ಹೇಳಿದ್ದಾರೆ ಅಂತ ಹೇಳಿದ್ದು ಎಲ್ಲ ಆಚಾರ.
ಮೋದಿ ಸಾಹೇಬರು ಮೊನ್ನೆ ತಾನೇ UPನಲ್ಲಿ ನಮ್ಮ ರಾಮ ಮಂದಿರದಲ್ಲಿ ಅವರು ಜೀವ ಪ್ರತಿಷ್ಠಾಪನೆ ಮಾಡಿದ ಜೊತೆಗೆ ಮೂರ್ತಿ ಪ್ರತಿಷ್ಠಾಪನೆ ಅವರೇ ಮಾಡಿದ್ರು. ಯಾವ ಬ್ರಾಹ್ಮಣನೂ ಇರಲಿಲ್ಲ ಅಲ್ಲಿ, ಅಲ್ವಾ? ಇದ್ರ ಯಾರನ್ನ ಪೂಜೆ ಪುರೋಹಿತರು ಯಾರನ್ನ ಇದ್ರ? ಅವರೇ ಇದ್ರು. ಹಂಗಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಅವಕಾಶ ಕೊಡಬೇಕು ಈ ದೇಶದಲ್ಲಿ, ಎಲ್ಲರೂ ದೇವ್ರಿಗೆ ಪೂಜೆ ಮಾಡಲಿ ಅಂತ ನನ್ನ ಒಂದು ಮನವಿ ಅವರ ಮುಖಾಂತರ ಮಾಡ್ಕೊಳ್ತಾರೆ. ಅದೇ ಥರದೊಂದು ಕಾನೂನಾಗಲಿ, ಈಗ ವಕ್ಫ್ ಕಾನೂನು ಅಂತಂದರೆ ಅದೇ ರೀತಿಯಾಗಿ ಎಲ್ಲ ಸಣ್ಣ ಸಣ್ಣ ವರ್ಗಗಳಿಗೆ ಈ ದೇಶದಲ್ಲಿ ಸಣ್ಣ ಸಣ್ಣ ವರ್ಗಗಳು ಏನಿದಾವೆ, ಯಾರು ಗುಡಿ ಕಟ್ತಾರೆ, ಯಾರು ಶಿಲ್ಪೆ ಕೆತ್ತಾರೆ ಅಲ್ವಾ, ಅಂಥವ್ರಿಗೆ ಕೂಡ ಎಲ್ಲರಿಗೂ ಅವಕಾಶ ಕೊಡ್ರಿ, ಎಲ್ಲರಿಗೂ ಅವ್ರಿಗೆ ಟ್ರಸ್ಟ್ ಮೆಂಬರ್ಸ್ ಮಾಡ್ರಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಮನವಿ.